ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತ ವೇದಿಕೆಯ ವತಿಯಿಂದ ಮೇ ತಿಂಗಳಿನಲ್ಲಿ ಎಸ್ಡಿಎಂ ಕಾಲೇಜಿನಲ್ಲಿ ಮದ್ಯವರ್ಜನ ಶಿಬಿರ ನಡೆಯಲಿದೆ ಎಂದು ಪ್ರಾದೇಶಿಕ ಕಚೇರಿಯ ಜನಜಾಗೃತಿ ಯೋಜನಾಧಿಕಾರಿ ಗಣೇಶಾಚಾರ್ಯ ಮಾಹಿತಿ ನೀಡಿದರು. ಹೊನ್ನಾವರ ಪಟ್ಟಣದ ಎಸ್ಡಿಎಂ ಕಾಲೇಜಿನಲ್ಲಿ ಸೋಮವಾರ ಪ್ರಥಮ ಪೂರ್ವಭಾವಿ ಸಭೆ ಮದ್ಯವರ್ಜನ ಶಿಬಿರದ ವಿವಿಧ ಸಮಿತಿಯನ್ನು ರಚಿಸಲಾಯಿತು. ನಂತರ ಪ್ರಾದೇಶಿಕ ಕಚೇರಿಯ ಜನಜಾಗೃತಿ ಯೋಜನಾಧಿಕಾರಿ ಗಣೇಶಾಚಾರ್ಯ ಮಾತನಾಡಿ, ನಲವತ್ತು ವರ್ಷದ ಹಿಂದೆ ರಚಿಸಿದ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘಟನೆಯು ಇಂದು ರಾಜ್ಯದ ಎಲ್ಲ ಜಿಲ್ಲೆ ಹಾಗೂ ನೆರೆಯ ಕೇರಳದ ಕಾಸರಗೋಡಿನವರೆಗೂ ವ್ಯಾಪಿಸಿದೆ. ಕೇವಲ ಸಾಲ ನೀಡಿ ಮರುಪಾವತಿಗೆ ಮಾತ್ರ ಸೀಮಿತವಾಗದೆ ಶೈಕ್ಷಣಿಕವಾಗಿ, ಕೃಷಿಗೆ, ಸ್ವ ಉದ್ಯೋಗ, ಸಮುದಾಯ ಅಭಿವೃದ್ಧಿ ಸೇರಿದಂತೆ ವಿವಿಧ ಭಾಗದಲ್ಲಿ ಕೊಡುಗೆ ನೀಡುತ್ತಾ ಬಂದಿದೆ. ಕಳೆದ ಮೂವತ್ತೆರಡು ವರ್ಷದಿಂದ ಮದ್ಯವರ್ಜನ ಶಿಬಿರ ಆಯೋಜಿಸುತ್ತಾ ಬಂದಿದ್ದು, ಇದುವರೆಗೂ ಸರಿಸುಮಾರು ಒಂದು ಸಾವಿರದ ಐದುನೂರ ಐವತ್ತು ಮದ್ಯವರ್ಜನ ಶಿಬಿರದ ಮೂಲಕ ಒಂದು ಪಾಯಿಂಟ್ ಐದು ಲಕ್ಷ ಜನರು ನವಜೀವನ ನಡೆಸುತ್ತಿದ್ದಾರೆ. ಮೇ ತಿಂಗಳಿನಲ್ಲಿ ಎಸ್ಡಿಎಂ ಕಾಲೇಜಿನಲ್ಲಿ ಒಂದು ವಾರಗಳ ಕಾಲ ಶಿಬಿರ ನಡೆಸುತ್ತಿದ್ದು, ನಿಮ್ಮ ಸುತ್ತಮುತ್ತಲಿನಲ್ಲಿ ಮದ್ಯ ವ್ಯಸನಕ್ಕೆ ಒಳಗಾದವರು ಇದ್ದರೆ ನಮ್ಮ ಸಂಘದ ಕಾರ್ಯಕರ್ತರು ಅಥವಾ ಸದಸ್ಯರ ಗಮನಕ್ಕೆ ತಂದು ಶಿಬಿರ ಸೇರಿಸಬಹುದು ಎಂದರು.
ಕುಡಿಯಲಿಕ್ಕೆ ಶುರು ಮಾಡಿದ್ರು. ತಾಲೂಕಿಗೆ ಹೋಗಿ, ಬೇರೆ ತಾಲೂಕಿಗೆ ಹೋಗಿ ಕುಡಿಬೇಕಿದ್ರೆ ಬಸ್ ಚಾರ್ಜ್ ಖರ್ಚು ಬರುತ್ತೆ ಅನ್ನೋ ದೃಷ್ಟಿಯಿಂದ ಮನೆ ಮನೆಯಲ್ಲಿ ಕಳ್ಳಬಟ್ಟಿಯನ್ನು ತಯಾರಿಸಿ ಕುಡಿಯುವಂತ ವ್ಯವಸ್ಥೆ ಆಯಿತು. ಮೂವತ್ತು ವರ್ಷದ ಹಿಂದೆ ಬೆಳ್ತಂಗಡಿ ತಾಲೂಕಿನಲ್ಲಿ ವೈನ್ ಶಾಪ್ ಬಾರ್ಗಳನ್ನು ಮುಚ್ಚಿದ ಪರಿಣಾಮ ಕುಡುಕರ ಸಂಖ್ಯೆ ಕಡಿಮೆ ಆಗಲಿಲ್ಲ, ಕುಡುಕರ ಸಂಖ್ಯೆ ಜಾಸ್ತಿ ಆಯಿತು. ಮನೆಯಲ್ಲೇ ಕಳ್ಳಬಟ್ಟೆಯನ್ನ ಮಾಡಿದ ಪರಿಣಾಮ ಮನೆಯಲ್ಲಿದ್ದ ಹೆಣ್ಮಕ್ಳು ಕೂಡ ಮದ್ಯಪಾನವನ್ನು ಕುಡಿಲಿಕ್ಕೆ ಶುರು ಮಾಡಿದ್ರು. ವಯಸ್ಸಿಗೆ ಬಂದ ಮಕ್ಕಳು ಸಮೇತ ಕುಡಿತದ ದಾಸರ. ಇದನ್ನು ಯೋಚನೆ ಮಾಡಿ ಪರಮ ಪೂಜ್ಯರು ಒಂದು ದೊಡ್ಡ ಯೋಚನೆಯನ್ನ ಮಾಡಿದ್ರು ಮತ್ತು ಯೋಜನೆಯನ್ನ ಹಾಕಿಕೊಂಡ್ರು. ಒಬ್ಬ ವ್ಯಕ್ತಿಯ ಕುಡಿತವನ್ನು ಬಿಡಿಸಬೇಕಿದ್ರೆ ವೈನ್ ಶಾಪ್ ಅನ್ನ, ಬಾರನ್ನ, ಶೇಂದಿ ಅಂಗಡಿಯನ್ನ ಮುಚ್ಚಿಸಿ ಖಂಡಿತ ಕುಡಿತ ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕುಡಿತಾನೋ, ಯಾರು ವ್ಯಸನಿ ಇದ್ದಾನೋ ಆತನ ಮನಸ್ಸನ್ನ ಪರಿವರ್ತನೆ ಮಾಡಿದ್ರೆ ಮಾತ್ರ ಕುಡಿತವನ್ನು ಬಿಡಿಸಲಿಕ್ಕೆ ಸಾಧ್ಯ ಎನ್ನುವ ದೃಷ್ಟಿಯಿಂದ ಮೂವತ್ತೆರಡು ವರ್ಷದ ಹಿಂದೆ ಬೆಳ್ತಂಗಡಿ ತಾಲೂಕಿನಲ್ಲಿ ಮನಸ್ಸನ್ನ ಪರಿವರ್ತನೆ ಮಾಡುವಂತಹ ಮದ್ಯವರ್ಜನ ಶಿಬಿರವನ್ನ ಪ್ರಾರಂಭಿಸಿದ್ರು. ಇವತ್ತು ಈ ಮದ್ಯವರ್ಜನ ಶಿಬಿರ ಒಟ್ಟು ರಾಜ್ಯದಲ್ಲಿ, ಕೇರಳ ರಾಜ್ಯದಲ್ಲಿ ಒಟ್ಟು ಒಂದು ಸಾವಿರದ ಒಂಬೈನೂರ ಐವತ್ತು ಮದ್ಯವರ್ಜನ ಶಿಬಿರಗಳನ್ನು ಮಾಡಿ ಇಡೀ ಪ್ರಪಂಚದಲ್ಲಿ ಒಂದೂವರೆ ಲಕ್ಷ ಜನ ಮದ್ಯ ವ್ಯಸನಿಗಳನ್ನ ಪರಿವರ್ತನೆಗೊಳಿಸಿದ ಸಂಸ್ಥೆ ಇದ್ರೆ ಅದು ವೀರೇಂದ್ರ ಹೆಗ್ಗಡೆಯವರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಜನಜಾಗೃತಿ ಕಾರ್ಯಕ್ರಮ ಅಂತ ಹೇಳಿಕೆ ನಾನು ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಶಿಬಿರಕ್ಕೆ ಸೇರಿದಂತ ವ್ಯಕ್ತಿಗಳು ನೂರರಲ್ಲಿ ಎಂಬತ್ತೆರಡು ಶೇಕಡ ಜನ ಕುಡಿತ ಬಿಟ್ಟು ಅದ್ಭುತವಾದ ಸಾಧನೆಯನ್ನು ಮಾಡಿದ್ದಾರೆ. ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರು ಹೇಳ್ತಾರೆ, ಒಂದೂವರೆ ಲಕ್ಷ ಜನ ಪ್ರತ್ಯಕ್ಷವಾಗಿ ನಮ್ಮ ಶಿಬಿರಕ್ಕೆ ಸೇರಿದ್ರೆ ಅವ್ರ ಮನೆಯಲ್ಲಿದ್ದಂತಹ ತಂದೆ ತಾಯಿ, ಹೆಂಡತಿ, ಮಕ್ಕಳು ಒಟ್ಟಾರೆ ಒಂದು ಹತ್ತು ಜನ ನೆಮ್ಮದಿಯಿಂದ ಜೀವನ ಮಾಡ್ತಾರೆ. ಹಾಗಾಗಿ ಒಂದೂವರೆ ಲಕ್ಷ ಜನ ಅಲ್ಲ, ಒಂದು ಇಪ್ಪತ್ತಕ್ಕೂ ಅಧಿಕ ಲಕ್ಷ ಜನ ಇವತ್ತು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಈ ಮಧ್ಯವರ್ಜನ ಕಾರಣ ಎಂಬುದನ್ನು ಮಾತೃಶ್ರೀ ಹೇಮಾವತಿ ಹೆಗಡೆ ಅವರು ಹೇಳ್ತಾರೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾರೆ, ಒಂದು ಟ್ಯಾಂಕಿಗೆ ಚಿಕ್ಕ ತೂತಾದ್ರೆ ಆ ಟ್ಯಾಂಕ್ ಅಲ್ಲಿದ್ದ ನೀರು ಯಾವ ರೀತಿ ಸೋರಿ ಹೋಗುತ್ತೋ, ಬರಿದಾಗುತ್ತೋ, ಅದೇ ತರ ಒಂದು ಮನೆಯಲ್ಲಿ ಎಷ್ಟೇ ಆಸ್ತಿ ಇರಲಿ, ಅಂತಸ್ತು ಇರಲಿ, ನೆಮ್ಮದಿ ಇರಲಿ, ದುಡ್ಡು ಇರಲಿ, ಕುಡಿತಾ ಇದ್ರೆ ಆ ಮನೆಯಲ್ಲಿದ್ದ ಎಲ್ಲ ಆಸ್ತಿ ಅಂತಸ್ತು ಖಂಡಿತವಾಗಿ ನಾಶ ಆಗುತ್ತೆ, ಸರ್ವನಾಶ ಆಗುತ್ತೆ. ಬರಿದಾದ ಟ್ಯಾಂಕ್ ಯಾವ ರೀತಿ ಇರುತ್ತೋ ಅದೇ ಪರಿಸ್ಥಿತಿ ಒಂದು ವ್ಯಸನಿಯ ಮನೆಯಲ್ಲಿ ಬರುತ್ತೆ ಅನ್ನೋ ದೃಷ್ಟಿಯಿಂದ ಈ ಮಾತನ್ನು ಹೇಳಿದ್ದಾರೆ. ಭಾಗ್ಯದ ಬಟ್ಟಲಿಗೆ ರಂಧ್ರ ಇದ್ದ ಹಾಗೆ ಎಂಬ ಮಾತನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾರೆ. ಒಂದು ಮನೆಯಲ್ಲಿ, ಒಂದು ಕುಟುಂಬದಲ್ಲಿ ವ್ಯಸನ ಇದ್ರೆ ಆ ಭಾಗ್ಯದ ಬಟ್ಟಲಿಗೆ ರಂಧ್ರ ಇದ್ದ ಹಾಗೆ. ಆ ರಂಧ್ರವನ್ನ ಮುಚ್ಚಿಸುವ ಕೆಲಸ, ಟ್ಯಾಂಕಿಗೆ ಆದಂತಹ ತೂತನ್ನು ಮುಚ್ಚುವ ಕೆಲಸ ಈ ಮಧ್ಯವರ್ಜನ ಶಿಬಿರದ ಮೂಲಕ ನಡೀತಾ ಇದೆ. ಮುಖ್ಯವಾಗಿ.
ಈ ಸಂದರ್ಭದಲ್ಲಿ ಶಿಬಿರದ ಅಧ್ಯಕ್ಷರಾದ ಡಿಡಿ ಮಡಿವಾಳ್, ಗೌರವಾಧ್ಯಕ್ಷ ಎಸ್ಜಿ ಭಟ್, ನಿವೃತ್ತ ಉಪನ್ಯಾಸಕ ಜಿಪಿ ಪಾಟಣ್ಕರ್, ಮುಗ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಐವಿ ನಾಯ್ಕ್, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಸದಸ್ಯೆ ಮೇಧಾ ನಾಯ್ಕ್, ಜನಜಾಗೃತ ವೇದಿಕೆಯ ಸದಸ್ಯರಾದ ರಾಮಚಂದ್ರ ನಾಯ್ಕ್, ರಾಜೇಶ್ವರಿ ನಾಯ್ಕ್, ನಿವೃತ್ತ ಶಿಕ್ಷಕ ಎಸ್ಕೆ ಕೈರನ್, ಗಣಪತಿ ನಾಯ್ಕ್ ಬಿಟಿ, ಯೋಜನಾಧಿಕಾರಿ ವಾಸಂತಿ ಅಮೀನ್, ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಶೌರ್ಯ ವಿಪತ್ತು ನಿರ್ವಹಣಾ ಘಟಕದವರು, ನವಜೀವನ ಸಮಿತಿ ಸದಸ್ಯರು ಇದ್ದರು.
ಹೃತ್ಪೂರ್ವಕ ಅಭಿನಂದನೆಗಳು, ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಮೇಲೆ ವಿಶ್ವಾಸವಿಟ್ಟು ಬಿಎಸ್ಎನ್ಎಲ್ ಸಲಹಾ ಸಮಿತಿ ಸದಸ್ಯರಾಗಿ ನೇಮಕ ಮಾಡಿದ್ದಕ್ಕಾಗಿ ನಮ್ಮ ಹೆಮ್ಮೆಯ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಸಹಕರಿಸಿದಂತ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಅವರಿಗೂ, ಶಾಸಕರಾದ ದಿನಕರ್ ಶೆಟ್ಟಿ ಅವರಿಗೆ, ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್ ಅವರಿಗೆ, ತಾಲೂಕಾ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗುರುಪ್ರಸಾದ್ ಹೆಗಡೆ ಅವರಿಗೆ, ಪ್ರಶಾಂತ್ ನಾಯ್ಕ್, ಶಿವಾಜಿ ನರಸಾನಿಯವರಿಗೆ, ಪಕ್ಷದ ಹಿರಿ ಕಿರಿಯ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ಅಭಿನಂದನೆಗಳು. ಅಭಿನಂದನೆ ಸಲ್ಲಿಸುವವರು ಗಣಪತಿ ನಾಯ್ಕ್ ಬಿಟಿ, ಬಿಎಸ್ಎನ್ಎಲ್ ಸಲಹಾ ಸಮಿತಿ ಸದಸ್ಯರು, ಬಳಕೂರು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಬಿಜೆಪಿ ಫಲಾನುಭವಿ ಪ್ರಕೋಷ್ಠದ ಜಿಲ್ಲಾ ಸಂಚಾಲಕರು. ಜಾಗ ಮಾರಾಟಕ್ಕಿದೆ. ಅಂಕೋಲ ತಾಲೂಕಿನ ಹಿಲ್ಲೂರಿನ ಮಾಣಿಕಾರ ಗುಡ್ಡದಲ್ಲಿ ಜಾಗ ಮಾರಾಟಕ್ಕಿದೆ. ಒಟ್ಟು ವಿಸ್ತೀರ್ಣ ಮೂರು ಎಕರೆ ಹದಿಮೂರು ಗುಂಟೆ. ಇದರಲ್ಲಿ ಮೂರು ಗುಂಟೆ ಜಾಗವನ್ನು ಮೂರು ಲಕ್ಷ ಅರವತ್ತು ಸಾವಿರಕ್ಕೆ ಮಾರಾಟ ಮಾಡುತ್ತಿದ್ದೇವೆ. ಈ ಜಾಗ ಪರಿಸರ ಪ್ರೇಮಿಗಳಿಗೆ ಸೂಕ್ತವಾಗಿದ್ದು ಹೋಮ್ ಸ್ಟೇ ಮಾಡಲು ಸೂಕ್ತವಾದ ಜಾಗವಾಗಿದೆ. ಇದರ ಬೆಲೆ ಐದು ಸೀಟರ್ ಕಾರಿಗಿಂತ ಕಮ್ಮಿಯಾಗಿದ್ದು ಹನ್ನೆರಡು ವರ್ಷದಲ್ಲಿ ಹಾಕಿರುವ ಬಂಡವಾಳ ಹತ್ತರಿಂದ ಹದಿನೈದು ಪಟ್ಟು ಜಾಸ್ತಿಯಾಗಿರುತ್ತದೆ. ಮೂರು ಗುಂಟೆ ಕೇವಲ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿಗಳಿಗೆ fixed price. For more details please contact mobile number nine six two zero nine four double two three zero.